ತಾಕತ್ತಿದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡು ತೋರಿಸಿ ನನಗೆ.
ನೀವಿದ್ರೆ ಕಂಫರ್ಟ್ ಝೋನು, ಬೇರೆಯವ್ರ ಕಂಫರ್ಟ್ ಝೋನ್ ಅಲ್ವಾ ಅದು?
ಎಸ್ Rashika, ನೀನು ಗಿಲ್ಲಿ ಮತ್ತೆ kavya ಬಗ್ಗೆ ಮಾತಾಡ್ತಾ ಇದೀಯಾ, ನೀನ್ ಮಾತಾಡ್ತಾ ಇದೀಯಾ, ಆದ್ರೆ ನಿಜವಾಗ್ಲೂ ನಿನ್ನಲ್ಲಿ ತಪ್ಪುಗಳಿದೆಯಲ್ವಾ, ನಿನ್ನಲ್ಲಿ ಹುಳುಕುಗಳಿದೆಯಲ್ವಾ, ಅದನ್ನ ಸರಿ ಮಾಡ್ಕೊಬಿಟ್ಟಿದ್ರೆ ಆಕ್ಚುಲಿ ಇವಾಗ ಬಿಗ್ ಬಾಸ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ನೋಡೋಕೆ ನೀನ್ ಇರ್ತಾ ಇದ್ದೆ Rashika, ಆಯ್ತಾ? ನೀನು ಆ ಸೂರಜ್ ಮೇಲೆ ಕಾಲ ಹಾಕೊಂಡು ಕದ್ದು ಮುಚ್ಚಿ ಆ ಕಾಲ ಎಲ್ಲ ಹಾಕೊಂಡು ಕಾಲವನ್ನ ಕಳೀತಿರಲ್ಲ, ಆ ಮಟ್ಟಿಗೆ ಗಿಲ್ಲಿ ಮತ್ತೆ kavya ಯಾವತ್ತೂ ಕೂಡ kavya ಆ ರೀತಿಯಾದ ಒಂದು ಸಲಿಗೆಯನ್ನ ತೆಗೆದುಕೊಂಡಿಲ್ಲ. ಇರಬಹುದು, ಗಿಲ್ಲಿ ಬಂದ್ಬಿಟ್ಟು ಹಾಗೆ ಹೀಗೆ ಲವ್, ನಾನು ಲವ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಕಾವ್ಯಗೆ ಹೇಳ್ಬೋದು, ಕಾವ್ಯನೂ ಕೂಡ ಇಲ್ಲ ಅಂತ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ಬೋದು. ಆದರೆ ಈ ಒಂದು ಗಿಲ್ಲಿ ವಿಚಾರದಲ್ಲಿ ಯಾಕೆ ಹಿಂಗಾಗ್ತಾ ಇದೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನೋಡಿ, ಇಲ್ಲಿ ಗಿಲ್ಲಿ ನಾನು ಲವ್ ಮಾಡ್ತೀನಿ ಅಂದ್ಬಿಟ್ಟು ಕಾವ್ಯಕ್ಕೆ ಹೋಗ್ತಾನೆ, ಆದರೆ kavya ಇಲ್ಲ ಅಣ್ಣ ಹಾಗೆ ಹೀಗೆ ಅಂತ ಫಸ್ಟಿಂದ ಇಲ್ಲಿವರೆಗೂ ಕೂಡ ಮಾಡ್ಕೊಂಡೇ ಬಂದಿದ್ದಾಳೆ. ಹೊರಗಡೆ ಒಂದು ವಿಷಯ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಗಗನ ಗಗನನ ಆ್ಯಕ್ಚುಲಿ ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಗುರುತಿಸ್ಕೊಳ್ಳೋಕೆ ಒಂದು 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 ಕಾರಣ, ಒಂದು ಕೈ ಅಂದರೆ ಅದು ಗಿಲ್ಲಿ, ಆಯ್ತಾ? ಆದರೆ ಈಗ ಒಂದು ಸುಮಾರು ಜನ ಕೇಳಿದ್ದಾರೆ, ಬಿಗ್ ಬಾಸ್ನಲ್ಲಿ ಯಾರು ಗೆಲ್ಲಬೇಕು ಅಂತಂದರೆ ಆ್ಯಕ್ಚುಲಿ ಗಿಲ್ಲಿಗೆ ಸಪೋರ್ಟೇ ಮಾಡ್ತಾ ಇಲ್ಲ ಗಗನ, ಹೊರಗಡೆಯಿಂದ ಸಪೋರ್ಟೇ ಮಾಡ್ತಾ ಇಲ್ಲ, ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ಲಿ ಬಿಡು ಹಾಗೆ ಹೀಗೆ ಅಂತ. ಆದರೆ ಜನ ಮಾತಾಡ್ತಾ ಇರೋದು ಏನಪ್ಪ ಅಂತಂದರೆ, ಈ ಮಟ್ಟಿಗೆ ಒಂದು ಫೇಮಸ್ ಆಗೋಕೆ ಕಾರಣ ಗಿಲ್ಲಿ, ಅದನ್ನ ಮರೆತು ಬಿಟ್ಟಿದ್ದಾಳೆ ಗಗನ ಅಂತ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟ್ರೋಲ್ಗಳಾಗ್ತೈತೆ. ಅದೇ ಕ್ವಶನ್ನ ಮತ್ತೆ ಇನ್ನೊಬ್ರು ಕೇಳಿದ್ದಾರೆ ನಿನ್ನೆ ಒಂದು ವಿಡಿಯೋದಲ್ಲಿ ನೋಡಿದೆ ಗಗನಗೆ. ಗಗನ ಒಪ್ಕೊಂಡಿದ್ದಾಳೆ, ಹೌದು ನಾನೊಂದು ಫಿಫ್ಟಿ ಪರ್ಸೆಂಟ್ ಫೇಮಸ್ ಆಗಿದ್ದೆ ಡಿ ಕೆ ಡಿಲಿ, ಆದರೆ ಗಿಲ್ಲಿ ಬಂದ ಮೇಲೆ ಒಂದು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟು ದೊಡ್ಡ ಮಟ್ಟದಲ್ಲಿ ರೀಚ್ ಆಗೋಕ್ಕೆ ಆಡಿಯನ್ಸ್ಗೆ ಸಹಾಯ ಆಯಿತು ಅಂತ ಒಪ್ಕೊಳ್ತಾಳೆ. ಆದರೆ ಬಿಗ್ ಬಾಸ್ನಲ್ಲಿ ಗಿಲ್ಲಿ ಗೆದ್ದು ಬರಲಿ ಅಂತ ಒಂದು ಸಾರಿನೂ ಕೂಡ ಹೇಳಲ್ಲ, ಗಿಲ್ಲಿನ ಗೆಲ್ಸಿ ಅವನಿಗೆ ಓಟ್ಗಳನ್ನು ಹಾಕಿ ಅಂತ ಒಂದು ಸಾರಿ ಕೂಡ ಹೇಳಲ್ಲ. ಯಾಕೆ ಹೀಗೆ ಹೆಣ್ಮಕ್ಳು ನನಗಂತೂ ಗೊತ್ತಾಗ್ತಾ ಇಲ್ಲ ಗುರು. ಅಲ್ಲ ಗುರು, ಡಿ ಕೆ ಡಿಲಿ ಏನೋ ತಮಾಷೆಗೆ ಅಥವಾ ಶೋನ ಗೆಲ್ಸೋಕೆ ಆ ಥರ ಗೆಲ್ಲೋಕೆ ಒಂದು ಚೆನ್ನಾಗಿರುತ್ತೆ ಫೇರು ಒಂಥರ ಅನ್ನೋ ಥರ ಗಿಲ್ಲಿ ಮಾಡಿಕೊಂಡು ಅಲ್ಲಿಗೆ ಮಾತ್ರ ಅದು ಮೀಸಲಾಗಿತ್ತು. ಆದರೆ ಅದರ ಹೊರತಾಗಿ ಒಂದು ಫ್ರೆಂಡ್ಶಿಪ್ ಅಂತ ಇರುತ್ತಲ್ವ, ಅದನ್ನು ಯಾಕೆ ಈ ಗಗನ ಒಪ್ಕೊಂಡಿಲ್ಲ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ, ಆಯಿತಾ? ಹಾಗಾಗಿ ನಿಜವಾಗ್ಲೂ ಅದರ ಹೊರತಾಗಿ ಒಂದು ಫ್ರೆಂಡ್ಶಿಪ್ಪು, ನಾವು ಒಳ್ಳೆ ಫ್ರೆಂಡ್ಸ್ಗಳು ಅಂತ ಒಪ್ಕೊಂಡು ನಿಜವಾಗ್ಲೂ ಗಿಲ್ಲಿಗೆ ಓಟ್ ಹಾಕಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ರೆ ಏನಪ್ಪ ಆಗ್ತಿತ್ತು ಈ ಗಗನಾಗೆ? ಹ್ಞೂ ಇವೆಲ್ಲ ಗುರು ಇಂಥವರೆಲ್ಲ ಇಂಥದ್ದೇನಂತಾರಲ್ವಾ, ಸುಮ್ಮನೆ ಗಂಡು ಮಕ್ಕಳು ನಾವು ನಾವು ಅಂತ ಹಿಂದೆ ಬಿದ್ದು ಹೋಗ್ತೀವಿ, ಆದರೆ ಹೆಣ್ಮಕ್ಳು ಈ ರೀತಿಯಾದ ನೋವುಗಳನ್ನು ಕೊಡ್ತಾರೆ. ಅಲ್ಲಿ ಗಗನ ನೋವು ಕೊಡ್ತಾ ಇದ್ದಾಳೆ, ಒಳಗಡೆಯಲ್ಲಿ ಇನ್ನೊಂದು ಕಡೆ kavya ನೋವುಗಳನ್ನು ಕೊಡ್ತಾ ಇದ್ದಾಳೆ. ಎಸ್, ದೊಡ್ಡ ಮಟ್ಟದ ಜಗಳನೇ ಆಗ್ತಾ ಇತ್ತು, ಹಾಗೆ ಹೀಗೆ ಅದು ಇದು, ನೀನು ಸೂರಜು ಅಂತ ಗಿಲ್ಲಿ ಹೇಳ್ತಾನೆ, ಆಕೆ ಗಿಲ್ಲಿ ಕಾವು ಅಂತ ಆಕೆ ಹೇಳ್ತಾಳೆ ಅಲ್ವಾ? ಇಲ್ಲಿ ನೋಡಿ, ಹೆಣ್ಮಕ್ಳು ಅಂದ್ಮೇಕೆ ಇಲ್ಲಿ ನಮಗೆ ಇನ್ನೊಂದು ಇದು ಬಂತು, ಏನು ಈಗ kavya ಒಂದು ಕಡೆ ನೋವು, ಇನ್ನೊಂದು ಕಡೆ ರಕ್ಷಿತನ ಆ್ಯಕ್ಚುಲಿ ವಂಶದ ಕುಡಿ ವಂಶದ ಕುಡಿ ಅಂತ ಏನು ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾ ಗಿಲ್ಲಿ. ಆ್ಯಕ್ಚುಲಿ ashwinigowda ಯಾವಾಗ ಅವಳಿಗೆ ರಕ್ಷಿತಾಗೆ ಟಾರ್ಚರ್ಗಳನ್ನ ಕೊಡ್ತಾ ಇದ್ಲೋ ಅವಾಗ ಸಪೋರ್ಟಿವ್ ಆಗಿ ನಿಂತಿತ್ತು, ವಂಶದ ವಂಶದ ಕುಡಿ ವಂಶದ ಕುಡಿ ಅಂದ್ಬಿಟ್ಟು ಆ್ಯಕ್ಚುಲಿ ಈ ಗಿಲ್ಲಿ. ಆದರೆ ಇವಾಗ ಏನು ಮಾಡ್ತಾ ಇದ್ದಾಳಪ್ಪ, ನಿನ್ನೆ ನೋಡಬೇಕಾಗಿತ್ತು ಆ ನಾಮಿನೇಟ್ ಮಾಡುವಾಗ ಬಾ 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 ರಕ್ಷಿತಾ ಕಾವ್ಯಗೆ ಏನೆಲ್ಲ ನಡೀತು. ಆ್ಯಕ್ಚುಲಿ ಅದನ್ನ ಹೇಳಲೇ ಇಲ್ಲ ಅವಳು, ನಾನು ನಾಮಿನೇಟ್ ಮಾಡ್ತೇನೆ ಹಾಗೆ ಹೀಗೆ, ಕಾರಣ ಏನು ಅಂತ ಎಲ್ಲ ಇಡೀ ಕರ್ನಾಟಕದ ಜನ ನೋಡ್ತಾ ಇದೆ ಅಂತೆಲ್ಲ ಹೇಳ್ತಾಳೆ. ಅಂದರೆ ಅದಕ್ಕೆ kavya ಓಪನ್ ಅಪ್ ಆಗಿ ಹೇಳ್ತಾಳೆ, ಏನು kavya ಬಂದ್ಬಿಟ್ಟು ಗಿಲ್ಲಿಯ ಹಿಂದೆ ಇರೋದ್ರಿಂದ ಅಂದ್ಬಿಟ್ಟು ಅದನ್ನು ಓಪನ್ ಅಪ್ ಆಗಿ ಹೇಳ್ತಾಳೆ. ಏನು ಅವಳು ಏನು ಅವಳು ರಕ್ಷಿತಾ ಏನು ಕುಣಿತ ಕುಣಿತ ತುಂಬ ಇರಿಟೇಷನ್ ಅನ್ಸ್ಬಿಡ್ತು ಗುರು, ಏನು ಆ ಲೆವೆಲ್ಗೆ ಬೇಜಾರಾಗ್ಬಿಡ್ತು ನಿಜವಾಗ್ಲೂ. ಅದನ್ನು ನಾಮಿನೇಟ್ ಮಾಡುವಾಗ ನೀಟಾಗಿ ನಿಂತ್ಕೊಂಡು ಮಾಡಬೇಕು, ಒಂಥರ ಚೆಂಗ್ ಚೆಂಗಲ್ ಥರ ಆ ರೀತಿ ಅದು ತುಂಬ ಓವರ್ ಅಂತ ಅನಿಸ್ಬಿಡ್ತು. ಯಾಕಾದ್ರಪ್ಪ ಇವಳು ಹಿಂಗೆ ಮಾಡ್ತಾ ಇದ್ದಾಳೆ. ಇಷ್ಟು ದಿನ ಆ್ಯಕ್ಚುಲಿ ರಕ್ಷಿತಾ ಮೇಲೆ ಇದ್ದಂಥ ಒಂದು ಅಭಿಪ್ರಾಯ ತುಂಬ ಅಭಿಪ್ರಾಯ ಕಡಿಮೆ ಆಗ್ಬಿಡ್ತು ಅಂತ ನಮಗೆ ಅನ್ನಿಸ್ತು. ಬಟ್ ಓಕೆ, ರಕ್ಷಿತಾ ಇರೋದ್ರಲ್ಲಿ ಗೆಲ್ಲಬೇಕು ಅಂತ ಪ್ರಾಮಾಣಿಕವಾಗಿ ಆಟವನ್ನು ಆಡ್ತಾ ಇದ್ದಾಳೆ, ಯಾವುದೇ ಡ್ರಾಮಾಗಳಿಲ್ಲ. ಯಾಕೆಂದರೆ ಆ ಗೆಲ್ಲಬೇಕು ಅನ್ನೋದು ಮೇಯ್ನು ಟಾರ್ಗೆಟ್ ಇರೋದ್ರಿಂದ ಅದಕ್ಕೋಸ್ಕರ ಆಟ ಆಡ್ತಾ ಇದ್ದಾಳೆ. ಆಮೇಲೆ ಇನ್ನೊಂದು ನೀವು ನೋಡ್ಬೋದು, ಧನುಷ್ ರಾತ್ರಿ kavyaನ ಮೊದಲನೇ ಸ್ಥಾನಕ್ಕೆ ನಿಲ್ಲಿಸ್ತಾನೆ, ಎರಡನೇ ಸ್ಥಾನಕ್ಕೆ ಗಿಲ್ಲಿಯನ್ನು ನಿಲ್ಲಿಸ್ತಾನೆ. ನಿಜವಾಗ್ಲೂ ಗಿಲ್ಲಿನ ಎರಡನೇ ಸ್ಥಾನಕ್ಕೆ ನಿಲ್ಲಿಸ್ತಾನೆ ಅಂತ ನನಗಂತೂ ಅನಿಸ್ತಾ ಇರಲಿಲ್ಲ. ಯಾಕೆಂದರೆ ಗಿಲ್ಲಿಯನ್ನು ಕಂಡ್ರೆ ಒಂಥರ ಆಗ್ತಾನೆ ಇರಲಿಲ್ಲ ಅವನಿಗೆ ಧನುಷ್ಗೆ. ಆದರೆ ಓಕೆ, ಎರಡನೇ ಸ್ಥಾನಕ್ಕೆ ನಿಲ್ಲಿಸಿದ್ದು ತಪ್ಪು ಅಂತ ನನಗೇನು ಅನಿಸಿಲ್ಲ. ಆದರೆ kavyaನ ಮೊದಲನೇ ಸ್ಥಾನಕ್ಕೆ ನಿಲ್ಲಿಸಿದ್ದು ನನಗಂತೂ ತಪ್ಪು ಅಂತ ಅನ್ನಿಸ್ತು. ಯಾಕೆಂದರೆ ಮೊದಲನೇ ಸ್ಥಾನಕ್ಕೆ kavya ನನಗೂ ಕೂಡ ಎಲ್ಲೋ ಅರ್ಹಳಾಗಿರಲಿಲ್ಲ ಅಂತ ಅನ್ನಿಸ್ತು. ಏನಕ್ಕೆ ಮೊದಲನೇ ಸ್ಥಾನಕ್ಕೆ ನಿಲ್ಲಿಸಿರ್ಬೋದು ಅಂತಂದರೆ ಮೇಯ್ನ್ ಕಾರಣ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಗಿಲ್ಲಿ kavya ಅವ್ರ ಫ್ರೆಂಡ್ಶಿಪ್ ಬಿಟ್ಟರೆ ನೆಕ್ಸ್ಟು ಧನುಷನ್ನ ಹಿಡ್ಕೊಂಡು ಹಿಡ್ಕೊಂಡು ಆ್ಯಕ್ಚುಲಿ ಅವನ ಜೊತೆ ಮಾತಾಡ್ತಾ ಒಂದು ಸಲಿಗೆಯಲ್ಲಿ ಆ ಒಂದು ಒಳ್ಳೆ ವಾತಾವರಣ ಇರೋದ್ರಿಂದ ಆ್ಯಕ್ಚುಲಿ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಆ್ಯಕ್ಚುಲಿ ಧನುಷ್ kavyaಗೆ ಮೊದಲನೇ ಸ್ಥಾನ ಕೊಟ್ಟಿದ್ದ ಅಂತ ನನಗೆ ಅನ್ನಿಸ್ತು. ಅದು ಬದಲಾಗಬೇಕು ಕೂಡ ಅಂತ ಅನ್ನಿಸ್ತಾ ಇತ್ತು. ಅಷ್ಟೊತ್ತಿಗೆ ನಮ್ಮ ಬಿಗ್ ಬಾಸು ರಜತ್ ಮತ್ತು ಚೈತ್ರ ಕುಂದಾಪುರ ಅವರಿಗೆ ಒಂದು ಅಧಿಕಾರವನ್ನು ಕೊಟ್ಟರು. ನೀವೇ ನೋಡಿದ್ರಿ, ಅಧಿಕಾರದಲ್ಲಿ ಯಾರನ್ನಾದ್ರೂ ಬದ್ ಒಬ್ಬರನ್ನ ಬದಲಾಯಿಸೋಕೆ ಇಷ್ಟಪಟ್ಟರೆ ಬದಲಾಯಿಸಿ ಅಂದಾಗ ಆ್ಯಕ್ಚುಲಿ ಅವರು ರಘು ಅವ್ರನ್ನ ಮೊದಲನೇ ಸ್ಥಾನಕ್ಕೆ ನಿಲ್ಲಿಸ್ತಾರೆ. ಓಕೆ, ರಘು ಅವರು ಮೊದಲನೇ ಸ್ಥಾನಕ್ಕೆ ನಿಲ್ಲೋದ್ರಲ್ಲಿ ಏನು ತಪ್ಪೇನಿಲ್ಲ. ಆದರೆ kavya ಆರನೇ, ಓಕೆ, ಅವಳು kavya ಆರನೇ ಸ್ಥಾನಕ್ಕೆ ಬರ್ತಾಳೆ. ಆದರೆ ಎಲ್ಲಿ ರಘು ಅವ್ರಿಗೂ ಕೂಡ ಒಂದು ಫಸ್ಟ್ ಸ್ಥಾನ ಏನು ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಆ ರೀತಿ ನೋಡಿದರೆ ಇನ್ನೊಬ್ರು ಯಾರಾದರೂ ಬೇಕಾಗಿತ್ತೇನೋ ಅಂತ ಅನಿಸುತ್ತೆ. ಫಸ್ಟ್ ಸ್ಥಾನಕ್ಕೆ ಆಲ್ಮೋಸ್ಟು ಗಿಲ್ಲಿನ ನಿಲ್ಲಿಸ್ಬಿಟ್ಟು ಎರಡನೇದು ashwinigowda ಅವರು ಅಥವಾ ಮೂರನೇದು ರಕ್ಷಿತ್ ಅವರು, ಈ ರೀತಿ ನಿಲ್ಲಿಸಿದರೆ ಎಲ್ಲೋ ನನಗೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತು. ಆಮೇಲೆ ಮಾಳು ಅವರಿಗೆ ಹನ್ನೊಂದನೇ ಸ್ಥಾನ ಕೊಟ್ಟಿದ್ದು ಅದು ಒಂದು ಬೇಜಾರಾಯ್ತು ನನಗೆ. ಯಾಕೆಂದರೆ ಹನ್ನೊಂದನೇ ಸ್ಥಾನಕ್ಕೆ ಹೋಗುವಂಥ ವ್ಯಕ್ತಿ ಮಾಳು ಅಲ್ವೇ ಅಲ್ಲ. ಅವನು ಆಟ ಆಡದೇ ಇರ್ಬೋದು, ಅವ್ನು ಚೆನ್ನಾಗಿ ಹೇಳ್ತಾನೆ. ಏನು ಮನೇಲಿ ಗುರ್ತಿಸ್ಕೊಳ್ಳೋದು ಅಂತಂದರೆ ಅರ್ಚಾಡೋದು, ಕಿರ್ಚಾಡೋದು, ಪ್ರತಿಯೊಂದಕ್ಕೂ ಏನಾದರೂ ಒಂದು ಚಿಕ್ಕ ಪುಟ್ಟ ಆದರೆ ಅದಕ್ಕೆ ಸ್ಟ್ಯಾಂಡ್ ತಗೊಂಡು ಏ ಜೋರಾಗಿ ಏಯ್ ನಂದೇ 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 ಅಂತ ಕಿರ್ಚಾಡೋದು ಇದಾ ಬಿಗ್ ಬಾಸ್ನಲ್ಲಿ ಅಂತ ತುಂಬ ಚೆನ್ನಾಗಿ ಕೇಳ್ತಾನೆ. ಆ್ಯಕ್ಚುಲಿ ಅದಲ್ಲ, ನಾನು ಹೇಗಿದ್ದೀನೋ ಹಾಗೆ ಇರ್ತೀನಿ, ನಾನು ಹೇಗಿರ್ತೀನೋ ಹಾಗೆ ಹೊರಗಡೆ ಹೋಗ್ತೀನಿ ಅಂತ ಆ್ಯಕ್ಚುಲಿ ಮಾಳು ಹಿಂದೆಲ್ಲ ಹೇಳ್ಕೊಂಡಿದ್ದಾನೆ. ಹಾಗಾಗಿ ಅವನಿಗೆ ಹನ್ನೊಂದನೇ ಸ್ಥಾನ ಕೊಟ್ಟಿದ್ದು ನನಗೆ ಬೇಸರ ಅನ್ನಿಸ್ತು. ಮೋಸ್ಟ್ಲಿ ಹನ್ನೊಂದನೇ ಸ್ಥಾನಕ್ಕೆ ಯೋಗ್ಯರಾಗಿದ್ದವ್ರು ನಿಮಗೆಲ್ಲವೂ ಕೂಡ ಗೊತ್ತಿದೆ. ಅಭಿ ಇದ್ದ, ಆಮೇಲೆ ಅದು ಬಿಟ್ಟರೆ ಸ್ಪಂದನ ಇದ್ಲು, ಓಕೆ, ಅದು ಬಿಟ್ಟರೆ ಸೂರಜ್ ಇದ್ದ. ಇಂಥವ್ರನ್ನ ಆ್ಯಕ್ಚುಲಿ ಹನ್ನೊಂದನೇ ಸ್ಥಾನಕ್ಕೆ ನಿಲ್ಲಿಸ್ಬೋದಾಗಿತ್ತು. ಓಕೆ, ಆಮೇಲೆ ಇನ್ನೂ ಇನ್ನೊಂದು ವಿಚಾರದಲ್ಲಿ ಗಲಾಟೆ ಆಗಿದ್ದು ಮೂರನೇ ಸ್ಥಾನ ಮತ್ತು ನಾಲ್ಕನೇ ಸ್ಥಾನ. ರಕ್ಷಿತಾ ರಕ್ಷಿತಾ ಆ್ಯಕ್ಚುಲಿ ಆ ಒಂದು ಸ್ಥಾನವನ್ನು ಕೊಟ್ಟ ಮೇಲೆ ಅವಳು ಸಿಕ್ಕಾಬಿಟ್ಟೆ ಏನು ರಾಂಗಾಗಿ ಏನು ಅರ್ಚಾಡಿ ಕಿರ್ಚಾಡಿ ಅಬಾ ಬಾ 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 ಬಾ. ಓಕೆ, ಗೊತ್ತು ತಾಯಿ, ನೀನು ಮನೇಲಿ ಇದ್ದೀಯಾ ಅಂತ ಗುರ್ತಿಸ್ಕೊಳ್ಳೋಕ್ಕೆ ಅಥವಾ ನಿನ್ನ ಒಂದು ಸ್ಟ್ಯಾಂಡನ್ನು ನಾನು ತಗೊಂಡಿದ್ದೀನಿ ಅಂತ ಹಾಗಾಗಿ ಏನು ತೋರ್ಸೋಕೆ ಮಾಡ್ತಾ ಇದ್ದೆ, ತಪ್ಪೇನಿಲ್ಲ. ಆದರೆ ಈ ರಕ್ಷಿತಾದು ಏನು ಒಂದು ಪ್ರಾಬ್ಲಮ್ಮು ಅಂತ ಅಂದರೆ, ಈ ಒಂದು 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 ಇದರಲ್ಲಿ ಇರ್ತಾಳೆ. ಫಸ್ಟು ಗಿಲ್ಲಿಯವ್ರ ಪರ ಇದ್ಲು, ಗಿಲ್ಲಿಯವ್ರ ಜೊತೆಲಿ. ಅವಾಗ ಗಿಲ್ಲಿ ಏನೇ ಹೇಳೋದು ಕೇಳೋಳು. ashwinigowda ಅವರಿಗೆ, ಅಶ್ವಿನಿ ಅವ್ರ ತಂಡದಲ್ಲಿ ಇದ್ದರೂ ಕೂಡ ಗಿಲ್ಲಿ ಏನು ಹೇಳ್ತಿದ್ದ ಅದನ್ನೇ ಕೇಳಿ ಗಿಲ್ಲಿಯವರ ತಂಡವಾಗಿ ಆಟವನ್ನು ಆಡ್ತಾ ಇದ್ಲು. ವಿಚಿತ್ರ ಅಂದರೆ ಇವಾಗ ಗಿಲ್ಲಿಗೆ ವಿರೋಧಿ ಆಗ್ಬಿಟ್ಟಿದ್ದಾಳೆ. ಗಿಲ್ಲಿಗೆ ವಿರೋಧಿ ಆಗ್ಬಿಟ್ಟು ಒಂಥರ ashwinigowda ಅವರು ಪರ ಇದ್ದಾಳೇನೋ ಅಂತ ಅನಿಸುತ್ತೆ. ಬಟ್ ಅವರು ಕ್ಯಾಚ್ ಮಾಡ್ಕೊಂಡಿದ್ದಾರೆ, ಆಯಿತಾ. ಆಮೇಲೆ ಇನ್ನೊಂದು ನೀವು ನೋಡಿರ್ಬೋದು, ಆ ರಾತ್ರಿ ಈ ರೀತಿ ಏನೋ ಅವಳು ಏನು ಹಾಗೆ ಹಿಂಗೆ ಅಂತ ಮಾಡುವಾಗ ಆ್ಯಕ್ಚುಲಿ ರಜತ್ ಹೋಗ್ಬಿಟ್ಟು ಗಿಲ್ಲಿ ಪಕ್ಕ ನಿಂತ್ಕೊಂಡು ಏನೋ ಹೇಳ್ತಾ ಇದ್ದ. ಆ ರಜತ್ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಆಟವನ್ನು ಆಡ್ತಾನೆ. ಇವಾಗ ನೀವು ನೋಡ್ಬೇಕು, ಇದೆಲ್ಲವನ್ನು ಕೂಡ ನೋಡ್ಕೊಳ್ತಾನೆ, ಅವನು ನೋಡ್ಕೊಂಡಿದ್ದಾನೆ. ಚೈತ್ರ ಕುಂದಾಪುರ ಅವರಾಗಿರ್ಬೋದು, ರಜತ್ ಅವರಾಗಿರ್ಬೋದು, ಇವರೆಲ್ಲರೂ ಇದೆಲ್ಲ ನೋಡ್ಕೊಂಡು ಅವರು ಇನ್ನೊಂದು ಮೂರನೇ ಗೇಮ್ ಸ್ಟಾರ್ಟ್ ಮಾಡ್ತಾರೆ. ಏನೀಗ ಒಂದು ಎರಡು ಗೇಮ್ ಇದ್ದು ಒಳಗಡೆ, ಅದನ್ನ ಬಿಟ್ಟು ಈಗ ಮೂರನೇ ಗೇಮನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಚಾಣಾಕ್ಷತನವನ್ನು ರಜತ್ ಬಳಿ ಇದೆ. ಆಮೇಲೆ ಗಿಲ್ಲಿಗೆ ಸ್ವಲ್ಪ ಎಲ್ಲ ಹತ್ರ ಆಗ್ತಾ ಇರೋದು ಯಾಕೆ ಅಂತಂದರೆ, ಸ್ವಲ್ಪ ಪಳಗಿಸ್ಕೊಂಡು ಆಮೇಲೆ ಅವನು ತಟ್ಟೋಕೆ ಎಲ್ಲವೂ ಕೂಡ ರಜತ್ ಹತ್ರ ಪ್ಲಾನ್ಗಳಿದೆ. ಆದರೆ ಬಟ್ ಏನೇ ಆದರೂ ಇವಾಗ ಎಲ್ಲರೂ ಆಲ್ಮೋಸ್ಟ್ ಪ್ರತಿಯೊಬ್ಬರು ಓಪನ್ ಅಪ್ ಆಗ್ತಾ ಇದ್ದಾರೆ. ನಂಗೆ ನನಗನ್ನಿಸ್ತಾ ಇದೆ. ಯಾರ್ಯಾರು ಎಲ್ಲ ಜಂಟಿಯಾಗಿದ್ರೋ ಅಥವಾ ಒಂದು ಗುಂಪುಗಾರಿಕೆಯನ್ನು ಮಾಡ್ಕೊಳ್ತಾ ಇದ್ರು, ಅದನ್ನು ಹೊರತಾಗಿ ಅದನ್ನು ಬಿಟ್ಟು ಇವಾಗ ಎಲ್ಲರೂ ಕೂಡ ಎಲ್ಲರೂ ಸಬ್ ಸಪ್ರೇಟ್ ಆಗ್ತಾ ಇದ್ದಾರೆ, ಅವ್ರವ್ರ ಆಟವನ್ನು ಆಡ್ತಾ ಇದ್ದಾರೆ ಅಂತ ಇವಾಗ ಅನ್ನಿಸ್ತಾ ಇದೆ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಅದ್ಭುತವಾದ ಒಂದು ಪರ್ಫಾರ್ಮೆನ್ಸ್ ಎಲ್ಲರಿಂದ ಸಿಗುತ್ತೆ ಅನ್ನೋದು ನನ್ನ ಒಂದು ಆಲೋಚನೆ.